News PEOPLE'S VOICE ಚಾನಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ 2 ಕೋಟಿ ಕಾಮಗಾರಿಗೆ ಚಾಲನೆ ನೀಡಿದ ಶಾಸಕ ಪ್ರದೀಪ್ ಈಶ್ವರ್. ಜಡಲತಿಮ್ಮನಹಳ್ಳಿ ಗ್ರಾಮದಲ್ಲಿ ಗುದ್ದಲಿ ಪೂಜೆ ಮಾಡಿ ಸಿಸಿ ರಸ್ತೆಗಳಿಗೆ ಚಾಲನೆ. ರಾಷ್ಟ್ರೀಯ ಹೆದ್ದಾರಿ 7ರಿಂದ ಜಡಲತಿಮ್ಮನಹಳ್ಳಿಗೆ, ಜಡಲತಿಮ್ಮನಹಳ್ಳಿಯಿಂದ ಕಂದವಾರ ತಿನ್ನಹಳ್ಳಿಗೆ ಸೇರುವ ರಸ್ತೆಗೆ ಸಿಸಿ ರಸ್ತೆ. ತೀರಾ ಹದಗೆಟ್ಟಿದ್ದ ಇಲ್ಲಿನ ರಸ್ತೆಗಳು ಒಂದು ದಶಕದಿಂದ ನೆನೆಗುದಿಗೆ ಬಿದ್ದಿದ್ದ ರಸ್ತೆಗಳು 10 ವರ್ಷಗಳ ನಂತರ ಕಾಮಗಾರಿಗೆ ಚಾಲನೆ. ಚಿಕ್ಕಬಳ್ಳಾಪುರ ತಾಲೂಕಿನ ಜಡಲತಿಮ್ಮನಹಳ್ಳಿ ಗ್ರಾಮ. ಪ್ರದೀಪ್ ಈಶ್ವರ್ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕರು.
ಈಗ ಕಳೆದ 10 ವರ್ಷದಿಂದ ಅಂದರೆ ನಗರಕ್ಕೆ ಕನೆಕ್ಟ್ ಮಾಡೋ 4 ರಸ್ತೆ ಅಣ್ಣ. ಈಗ ಈ ಕಂದ್ವಾರ ಇದೆಯಲ್ಲ, ಕಂದ್ವಾರ ಕೆರೆಗೆ 8 ಕೋಟಿ ಹಾಕಿದ್ದೀರಣ್ಣ. ಅದು ಒಂದು 15 ಡೇಸಲ್ಲಿ ಅದು ಸ್ಟಾರ್ಟ್ ಆಗುತ್ತೆ. ಆ ಕಡೆ ಬಚ್ಚಳ್ಳಿ ರೋಡು ಅದು ಸ್ಟಾರ್ಟ್ ಆಗುತ್ತೆ. ಆ ಕಡೆ ದಿನ್ನೆ ಹೊಸಳ್ಳಿ ರೋಡು ಅದಕ್ಕೊಂದು 4, 3ರಿಂದ 4 ಕೋಟಿ. ಆ ಕಡೆ ದಿನ್ನೆ ಹೊಸಳ್ಳಿ ರೋಡ್ 4 ಕೋಟಿ. ಈ ಜಡಲ್ತಿಮ್ನಳ್ಳಿ ರಸ್ತೆ ಸಿಟಿಗೆ 4, ಇದಕ್ಕೆ ಒಂದು 30-40 ಕೋಟಿ ಹಾಕಿದ್ದೀನಣ್ಣ ಮೇಜರ್ ರೋಡ್ಗೆ. ಈ ರಸ್ತೆ ತಾರ್ ರೋಡ್ ಆಗಿದ್ರೆ 80 ಲಕ್ಷ 1 ಕೋಟಿಯಲ್ಲಿ ಮುಗಿಯೋದು. ನಾನು CC road ಹಾಕಿದ್ದೀನಿ, ಒಂದು 15 ವರ್ಷ ಸಮಸ್ಯೆ ಆಗಬಾರ್ದು.
ಅಣ್ಣ, ಚರಂಡಿನೂ ಆಗ್ತೈತಣ್ಣ?
ಹಾಂ ಅರವಿಂದ್ ಕಾಂಟ್ರಾಕ್ಟ್ರಲ್ಲಿ ಈ ಬನ್ನಿ.
ಚರಂಡಿ ಇದೆಯಾ?
ಟೋಟಲ್ ಎಷ್ಟಮ್ಮ ಇದು ಬಡ್ಜೆಟ್? 2 ಕ್ರೋರ್. ಇದರಲ್ಲಿ ಏನೇ ನಿಮ್ಗೆ ಚರಂಡಿನೂ ಬರುತ್ತಾ?
ಸಿಸಿ ಚರಂಡಿ ಬೇಕಲ್ಲಣ್ಣ.
CC CC ರಸ್ತೆ ಚರಂಡಿ ಇಲ್ಲ ಅಂದ್ರೆ ಕಷ್ಟ ಅಂತಿದ್ದಾರೆ, ಏನ್ ಮಾಡ್ತೀರಾ?
ಅಣ್ಣ, ಚರಂಡಿ ಇಲ್ಲ ಅಂದ್ರೆ ಕಷ್ಟ ಆಗ್ತೈತಣ್ಣ. ಚರಂಡಿ ಬೇಕೇ ಬೇಕಾಗ್ತೈತಣ್ಣ. ಊರಲ್ಲಿ ನೀರು ಬರ್ತೈತಣ್ಣ, ಕಟ್ಕಾಲ್ವೆ ಬೇರೆ ಇಲ್ಲ.
ಹಾ, ಬೋರ್ ನೀರೆಲ್ಲ ಚರಂಡಿಗೆ ಹೋಗ್ಬೇಕು. ಕಂಪ್ಲೀಟ್ ಆಗಲ್ಲ. ಅಲ್ಲಲ್ಲ, ಈಗ ಚರಂಡಿ ಅಂದ್ರೆ ಏನ್ ಅಡಿಷನ್ ಏನಾಗುತ್ತೆ ನಮ್ಗೆ? ಎಷ್ಟಾಗುತ್ತೆ?
ಸೈಡಿಗೆ ನಿಂತ್ಕೊಳ್ಳಿ.
7:30 ಮೇಲೆ ರಾವ್ಕಾಲ ಬರ್ತಾ
ದೇವಸುಪ್ರಿಯಮನೋಂತಿ ಪಾರ್ಥಿವಾಸಃ ದೇವಾಯ ನೇಸ್ಮನ್ಸಮಾನ ದೇವಾಸ್ವದೀರ್ಘಮಾಯುಃ ಶತಮಾನಂ ಭವತಿ ಶತಾಯು ಆಯುಷ್ಯವೇಂದ್ರಿಯೇ ಪ್ರತಿಷ್ಠತೆ. ಶ್ರೀ ಮಹಾದೇವತಾಭ್ಯೋ ನಮಃ. ಪ್ರಸಾದ ಸಿದ್ಧಿರಸ್ತು, ಆಟವಂಶಾದಿಸ್ತು, ಪಿತೃಪೌತ್ರಾಭಿವೃದ್ಧಿರಸ್ತು, ಅಷ್ಟೈಶ್ವರ್ಯಾಪಿ ಸಿದ್ಧಿರಸ್ತು. ಶ್ರೀ ಮಹಾಲಕ್ಷ್ಮೀತಾಭ್ಯೋ ನಮಃ.
ರಸ್ತೆ ಅಲ್ಲಿ ಪ್ರಾರಂಭದಿಂದ ಕೊನೆವರೆಗೂ 2 ಕೋಟಿ ರೂಪಾಯಿ ಅನುದಾನ ಹಾಕಿದೀವಿ. ಇದು ಒಂದು ತಿಂಗಳಲ್ಲಿ ಕೆಲಸ ಮುಗಿಸ್ತೀವಿ. ಮತ್ತೆ ಈಗ ಅಡಿಷನ್ ಒಂದು ಚರಂಡಿದು ಈ ಕಡೆ ಊರ್ ಲಿಮಿಟ್ ಅಲ್ಲಿ ಮಾಡ್ಕೊಡಿ ಅಂದ್ರು, ಅದಕ್ಕೂ ಚಿಕ್ಕ ಪುಟ್ಟ ಅಡಿಷನ್ ಮಾಡಿ ಈ ರಸ್ತೆನ CC ರಸ್ತೆ ಮಾಡಿ ಕನೆಕ್ಟಿವಿಟಿ ಕೊಡೋ ಪ್ರಯತ್ನ ಮಾಡ್ತೀವಿ.
ಬಜೆಟ್ ಬಗ್ಗೆ ಹೇಳಿ ಸರ್. ಬಜೆಟ್ ಅಲ್ಲಿ ಬರೋದನ್ನ ಹೇಳಂಗಿಲ್ಲ, ಅದು ಬಜೆಟ್ ಅಲ್ಲೇ ಹೇಳ್ಬೇಕಾಗುತ್ತೆ.
ಸರಿ, ಏನಿಲ್ಲ.
ಬಜೆಟ್ ಅಲ್ಲಿ ಏನಿದೆ ಅಂತ ಅದೊಂದು ಸೀಕ್ರೆಟ್ ಡಾಕ್ಯುಮೆಂಟ್, ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ. ಬಟ್ ನಾವು ಡಿಮ್ಯಾಂಡ್ಸ್ ಇಟ್ಟಿದೀವಿ. ನಮ್ಮ ಜಿಲ್ಲೆಗಂತೂ ಜಿಲ್ಲೆಯ ಜನ ಖುಷಿ ಪಡೋ ಬಜೆಟ್ ಅಂತೂ ಅದಾಗಿದೆ.
ಕಟ್ ಮಾಡಿ ತಗೊಂಡು ಸರ್, ಈಗ ಸರ್
ಕೊಡ್ತಾರೆ, ಯಾಕಂದ್ರೆ ಬಡ್ಜೆಟ್ ಮಂಡಿಸೋದು ಫೈನಾನ್ಸ್ ಮಿನಿಸ್ಟರ್ ಆಗಿರೋದ್ರಿಂದ ಅವ್ರು ಹೇಳ್ಬೇಕು. ಈಗ ಅದ್ರಲ್ಲಿ ಇರೋದು ನಾವ್ ಹೇಳಿದ್ರೆ ಅದ್ರ ಪಾವಿತ್ರತೆ ಹಾಳಾಗುತ್ತೆ. ಬಟ್ ಅದ್ರಲ್ಲಿ ಏನಿದೆ ಅಂತ ನನಗೂ ಗೊತ್ತಿಲ್ಲ. ರಿಕ್ವೆಸ್ಟ್ ಮಾಡೋದಷ್ಟೇ ನಮ್ ಕರ್ತವ್ಯ, ಅದ್ರ ಮೇಲೆ ಸರ್ಕಾರ
ಸರ್, ದಶಕಗಳಿಂದ ಈ ರಸ್ತೆ ಹಿಂಗೆ ಅಂಕುಡೊಂಕಾಗೆ ಇತ್ತು. ಸೊ ಹಿಂದೆ ಕೂಡ ಮುಖ್ಯ ರಸ್ತೆಗಳು ಮುದ್ದೇನಹಳ್ಳಿಗೆ ಆಗ್ಬೋದು, ಸತ್ಯಸಾಯಿ ಆಗಿರ್ಬೋದು, ನಂದಿಗೆ ಆಗ್ಬೋದು, ದೊಡ್ಡಬಳ್ಳಾಪುರಕ್ಕೆ ಆಗ್ಬೋದು, ಇರೋದೊಂದೇ ಮಾರ್ಗ ಈ ಭಾಗದಲ್ಲಿ. ಸೊ ಹಾಗೆ ಇದು ಬರ್ಬೇಕಾಗಿತ್ತು.
ಸಿಸಿ ರಸ್ತೆ ಇದು ಮಾಡೋದ್ರಿಂದ ತುಂಬಾ, ನಾನೇ ನೋಡಿದೆ, ತುಂಬಾ ಹಳ್ಳಿಗಳಿದೆ, ಬಹಳಷ್ಟು ಜನ ಬೀಳ್ತಿದ್ರು. ಏನಿಲ್ಲ, ಒಂದು ವಿಷನ್ ಇಟ್ಕೊಂಡ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಕಂದವಾರ ರಸ್ತೆ ಯಾಕೆ 10 ವರ್ಷದಿಂದ ಆಗ್ಲಿಲ್ಲ? ಜಡಲ್ತಿಮ್ನಹಳ್ಳಿ ರಸ್ತೆ ಯಾಕೆ 10 ವರ್ಷದಿಂದ ಆಗ್ಲಿಲ್ಲ? ದಿನ್ನೆ ಹೊಸಳ್ಳಿ ರಸ್ತೆ ಯಾಕೆ 10 ವರ್ಷದಿಂದ ಆಗ್ಲಿಲ್ಲ? ಮುಷ್ಟೂರು ರಸ್ತೆ ಯಾಕೆ 10 ವರ್ಷದಿಂದ ಆಗ್ಲಿಲ್ಲ? ಯಾಕೆಂದ್ರೆ ಈ 4 ರಸ್ತೆಗೆ 20-25 ಕೋಟಿ ಬೇಕು. 20-25 ಕೋಟಿ 4 ರಸ್ತೆ ಮೇಲೆ ಹಾಕಿದ್ರೆ ಹಳ್ಳಿಗಳಿಗೆ ಏನಪ್ಪ ಹಾಕೋದು ಅನ್ನೋದು ಬಹಳ ಜನಕ್ಕೆ ಅಭದ್ರತೆ ಇರುತ್ತೆ. ನನ್ಗೆ ಅಭದ್ರತೆ ಇಲ್ಲ, ನನ್ಗೆ ಅನುದಾನ ತರುತ್ತೆ. ಸರ್ಕಾರದಲ್ಲಿ ನನ್ನ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳ ಮೇಲೆ ನನಗೆ ನನ್ನ ಮೇಲೆ ಪ್ರೀತಿ ಇದೆ. ನಾನು ಕೇಳಿದಷ್ಟು ಅನುದಾನ ಕೊಡ್ತಾರೆ, ಅನುದಾನ ತರ್ತೀನಿ, ಅಭಿವೃದ್ಧಿ ಮಾಡ್ತೀನಿ.
ಮತ್ತೆ ಮಾರ್ಕೆಟ್
ಈ ರಸ್ತೆ ಟಿಪ್ಪರ್ಗಳು ಬಂದಿದ್ದೇನೆ ಹಾಳಾಗಿ ಹೋಗ್ತಾ ಇರೋದು. ಆ ಟಿಪ್ಪರ್ಗಳನ್ನ ನಿಲ್ಸೋದಕ್ಕೆ ಏನೋ ಪ್ರಯತ್ನ ಮಾಡ್ತೀರಾ ಈ ರಸ್ತೆಗಳಿಲ್ದಿರ?
ನಾನು ಮಾತಾಡ್ತೀನಿ ಸರ್, ಎಕ್ಸಾಕ್ಟ್ ಹೆಂಗೆ ಅವ್ರನ್ನ ಬೇರೆ ಕಡೆ ಹೆಂಗ್ ಡೈವರ್ಟ್ ಮಾಡ್ಬೋದು ಏನು ಅಂತ. ಬಟ್ ಕಟ್ಟುನಿಟ್ಟಿನ ಕ್ರಮ ಅಂತೂ ವಹಿಸ್ತೀನಿ ಸರ್.
ಸರ್, ರೈತರು ಕೂಡ ಈ ಭಾಗದಲ್ಲಿ ಹೂಗಳನ್ನ ತಗೊಂಡು ಮಾರ್ಕೆಟ್ ಹೋಗುವಂತ ದಾರಿ ಏಕೈಕ ಇರುವಂತದ್ದು. ಸೊ ಸುಮಾರು ಸತಿ ಬಿದ್ದಿರೋದುಂಟು, ಹಾಳಾಗಿರೋದುಂಟು. ಈ ಒಂದು ರೀತಿಯಾಗಿ ಇದ್ ಮಾಡಿದ್ದು ಅವರಿಗೆ ಅನುಕೂಲ ಆಗುತ್ತಾ ಅಂತ ರೈತರಿಗೆ?
ಇದು ಆದಷ್ಟು ಬೇಗ, ಇದು 6 ತಿಂಗಳ ಮುಂಚೆನೆ ಆಗ್ಬೇಕಾಗಿತ್ತು. ಬಟ್ ಇದ್ರ ಜೊತೆ ನಾನು ಇನ್ನ ಬೇರೆ ಒಂದು 30-35 ಕೋಟಿ ವರ್ಕ್ ಕಳ್ಸಿರೋದ್ರಿಂದ ಎಸ್ಟಿಮೇಷನ್, ಟೆಕ್ನಿಕಲ್ ಅಪ್ರೂವಲ್ ಇದೆಲ್ಲ ಸ್ವಲ್ಪ ಡಿಲೇ ಆಯ್ತು. ಇಲ್ಲಾಂದ್ರೆ ಬೇಗ ಮುಗಿಯೋದು. ಈಗ ನೋಡಿ, 1 ಮಂತ್ ಟಾರ್ಗೆಟ್ ಕೊಟ್ಟಿದ್ದೀವಿ, ಎಲ್ಲ ಮುಗಿಸ್ಲೇಬೇಕು ಅಂತ. 1 ಮಂತ್ ಮುಗಿಸ್ಬಿಡ್ತೀವಿ.
ಸರ್, ಈಗ ಜಾತವಾರ ಸೊಳ್ಳಿ ಹತ್ರ ಅಂದ್ರೆ ಒಂದು ಯಾವ ರೀತಿ ಏನಾದ್ರು ಕ್ರಮ ತಗೊಂಡು ಅಟ್ಲೀಸ್ಟ್ ಕೇಂದ್ರ ಸರ್ಕಾರ ಮಾತಾಡಿ ಮಾತುಕತೆ ನಡೆಸಿ, ಈಗ ನಿನ್ನೆ ಇನ್ಸಿಡೆಂಟ್ ಆಗಿದೆಯಲ್ಲ ಸರ್, ದೇವಸ್ಥಾನ ಸೊಳ್ಳಿ
ಏನಂದ್ರೆ ನೋಡಿ, ಒಂದು ಮಾಹಿತಿ ತರ್ತೀನಿ. ನನ್ನ ಹೆಣ್ಮಕ್ಳಲ್ಲಿಗೆ ಹೋದಾಗ ಜನ ಕೇಳಿದ್ರಣ್ಣ, ಊರ್ ಮೇಲೆ ಬಸ್ಸಸ್ ಜಾಸ್ತಿ ಸ್ಪೀಡ್ ಆಗುತ್ತೆ. ಆದ್ರೆ ಒಂದು ಹಂಪ್ಸ್ ಹಾಕ್ಬೇಕು ಅಂದ್ರೆ ಡೈರೆಕ್ಷನ್ ಇದೆ ಕೋರ್ಟ್. ಒಂದು ಹಂಪ್ಸ್ ವಿಚಾರಕ್ಕೆ ನೀವು ಹೇಳ್ತಾ ಇದ್ದೀರಿ, DYSP ಇಂದ ಪರ್ಮಿಷನ್ ತಗೋಬೇಕು, ಸರ್ಕಾರಕ್ಕೆ ಪತ್ರ ಬರೀಬೇಕು, PWD ಅವರು ಪತ್ರ ಬರೀಬೇಕು. ಅವ್ರೇನ್ ಹೇಳ್ತಾರೆ, ಸರ್ ಹಂಪ್ಸಿಂದ ಹಿಂಗಾಗುತ್ತೆ. ಸೊ ಇದು ತುಂಬಾ ಪ್ರೋಸೆಸ್ ಇರೋದ್ರಿಂದ ನೀವ್ ಹೇಳ್ದಂಗೆ ನಾನು ನಮ್ಮ ದೇವಸ್ಥಾನದ ಚಂದ್ರಣ್ಣನ ಮುಖಂಡರು, ನನಗೆ ಅದು ಬಹಳ ನೋವಿದೆ.
ಡೆತ್ ಆಗಿದ್ದಾರೆ.
ಅವ್ರ ತಂದೆಯವರು ಸಹ ಬಹಳ ಹಿರಿಯ ಮುಖಂಡರು. ಆ ಕುಟುಂಬಕ್ಕೆ ನೋವು ಭರಿಸೋ ಶಕ್ತಿ ಕೊಡ್ಲಿ. ಆ ಇನ್ಸಿಡೆಂಟ್, ಅಂತ ಇನ್ಸಿಡೆಂಟ್ ಮರುಕಳಿಸ್ದಂಗೆ ಏನ್ ಕ್ರಮ ತಗೋಬೇಕು, ಅಥಾರಿಟಿ ಅವ್ರ ಜೊತೆ ಮಾತಾಡಿ ಕ್ರಮ ತಗೋಬೇಕು.
ಸರ್, ಈ ಹಿಂದೆ ಅಲ್ಲಿ ವಾಹನಗಳು ಬರ್ತಾ ಇರೋದು ಹೆದ್ದಾರಿಯಲ್ಲಿ ಇವಾಗಲೂ ಪ್ರತಿನಿತ್ಯ ಬರುತ್ತೆ. ಆದ್ರೂ ಅದ್ರ ಬಗ್ಗೆ ಪೊಲೀಸರು ಯಾವುದೇ ಕ್ರಮ ಕೈಗೊಂಡಿಲ್ಲ. SP ಅವ್ರ ಗಮನಕ್ಕೂ ಸಹ ತಂದಿದ್ದೀವಿ, ಹೆದ್ದಾರಿ ಪ್ರಾಧಿಕಾರದ ಗಮನಕ್ಕೂ ತಂದಿದ್ದೀವಿ, ಸುದ್ದಿನೂ ಮಾಡಿದ್ದೀನಿ.
ಫಾರ್ ಎಕ್ಸಾಂಪಲ್ ಈಶಾ ಬಳಿ ಈಶಾ ಬಳಿ ಆಗಿರಂತ ಶನಿವಾರದ ಇನ್ಸಿಡೆಂಟ್ ಸರ್, 12 ಕಿಲೋಮೀಟರ್, 10 ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗಿ ಜನಗಳು ಪರದಾಟ ಅಂತ ಪರಿಸ್ಥಿತಿ ಆಗಿತ್ತು ಮೊನ್ನೆ ಕೂಡ.
ಇಲ್ಲ, ಈಗ ಟ್ರಾಫಿಕ್ ಅವ್ರ ಜೊತೆ ಒಂದು ಮೀಟಿಂಗ್ ಮಾಡಿ ಇದನ್ನ ಹೇಗೆ ಮರುಕಳಿಸ್ದಂಗೆ ನೋಡ್ಕೋಬಹುದು ಕ್ರಮ ವಹಿಸ್ತೀವಿ. ಇನ್ಸಿಡೆಂಟ್ ಆಗ್ತಿದೆ, ಬಟ್ ಅದು ಹೈವೇ ಅಲ್ಲಿ ಅಷ್ಟೇ ಬಹಳ ನನಗೆ ನೋವಾಯ್ತು. ಅದು ಘಟನೆ ಆಗಿದ ತಕ್ಷಣ ನಾನು ದೇವಸ್ಥಾನದ ಸಳ್ಳಿ ಚಂದ್ರಣ್ಣ ಫೋನ್ ಮಾಡಿ ಇಮಿಡಿಯೇಟ್ ಆಗಿ ರಾತ್ರಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ತಂದು, ಮತ್ತೆ ಇಂಥ ಘಟನೆಗಳು ಹೆಂಗೆ ಇದನ್ನ ಅವಾಯ್ಡ್ ಮಾಡ್ಬೋದು ಅನ್ನೋದು.
ಸರ್, ಈಶಾ ಬಳಿ ಒಂದು ಆಲ್ಟರ್ನೇಟ್ ಆಗಿ ಬೇರೆ ದಾರಿ ಏನು?
ಕನ್ನಡ ಭವನ ಉದ್ಘಾಟನೆಗೆ ಸಿದ್ಧವಾಗಿದೆ ಸರ್, ಸರ್ವಾಂಗ ಸುಂದರವಾಗಿ ಮೂಡಿ ಬಂದಿದೆ. ಅದಕ್ಕೆ ಕೃಷ್ಣದೇವರಾಯರ ಹೆಸರು ಬಗ್ಗೆ ನಿಮ್ಮ ಪ್ರಸ್ತಾವನೆಯನ್ನು ಬಂದಿದೆ ಬಹಿರಂಗವಾಗಿ. ಇದ್ರ ಬಗ್ಗೆ ಅದು ಕಲಾಭವನ ಉದ್ಘಾಟನೆ ಒಳಗಡೆನೆ ಏನಾದ್ರೂ ನಾಮಾಂಕಿತ ಆಗೋದಕ್ಕೆ ಪ್ರಯತ್ನ ನಡೆಯತ್ತ ಸರ್?
ಸರ್, ಕನ್ನಡ
ಅದು ಕನ್ನಡ ಭವನ, ಜಿಲ್ಲಾ ಭವನ. ಸೊ ಮಿನಿಸ್ಟರ್ is ಸುದ್ದಿ. ನಮ್ಮ ಸಚಿವರು ಏನ್ ಹೇಳಿದ್ರೆ ಅದು ಸುದ್ದಿ. ಅವ್ರ ಮಾತಿಗೆ ಎದುರು ಮಾತಾಡೋ ಕ್ವಶನ್ನೇ ಇಲ್ಲ. ನನ್ನ ಸ್ವಹಿತಾಸಕ್ತಿಗಿಂತ, ಸಮುದಾಯದ ಹಿತಾಸಕ್ತಿಗಿಂತ ನನ್ನ ಮಿನಿಸ್ಟರ್ ಮಾತು ಮೇಲೆ ನನಗೆ ಬದ್ಧತೆ ಜಾಸ್ತಿ. My minister is right, my minister decision is right, ಅಷ್ಟೇ ನನ್ನ ಕನ್ಕ್ಲೂಷನ್. ಅದರಿಂದ ನನ್ನ ಸಮುದಾಯದವರು ಕೆಲವು ಮಾಡಿಸ್ಬೇಕಾಗಿದ್ದು ಅವ್ರಿಗೊಂದು ವಿಷನ್ ಇರುತ್ತೆ ನಮ್ಮ ಮಿನಿಸ್ಟ್ರಿಗೆ ಒಂದಿರುತ್ತಲ್ಲ, ಕನ್ನಡ ಭವನ ಆಸೆ ಇರುತ್ತೆ, ತಪ್ಪೇನಿಲ್ಲ. ಆದ್ರೂ ಮಿನಿಸ್ಟರ್ ಡಿಸಿಷನ್ is right ಅಂತ ನಾನು ಹೇಳ್ತೇನೆ.
ಸರ್,
ಮತ್ತೆ ಮತ್ತೆ ಕ್ಲಾರಿಟಿ ಕೊಡ್ತಿದ್ದೀನಿ, 5 ವರ್ಷ MC Sudhakar ಸಾಹೇಬ್ರೆ ಮಿನಿಸ್ಟರ್ ಆಗಿ ಮುಂದುವರಿಯುತ್ತಾರೆ. ನನಗೆ ಯಾವುದೇ ಆಸೆ ಆಕಾಂಕ್ಷೆ ಇಲ್ಲ. ಈ ಪ್ರಶ್ನೆನ ಮತ್ತೆ ಮತ್ತೆ ರಿಪೀಟ್ ಮಾಡಿ.
ಸರ್, ಅಭಿಮಾನಿಗಳಿಂದ ಸಚಿವ ಅನ್ನೋ ಕೂಗೆದಿದೆಯಲ್ಲ ಸರ್ ಸುಧಾಕರ್.
ಇವ್ರು ನೋಡಿ, ತಪ್ಪೇನಿಲ್ಲ, ಅದು ಅವ್ರವ್ರ ಆಸೆ ಅವ್ರವ್ರಿಗಿರುತ್ತೆ. ಆಸೆ ನನಗಿರ್ಬೇಕಲ್ಲ, ನನಗೆ ಮಿನಿಸ್ಟರ್ ಆಗ್ಬೇಕು ಅಂತ ಆಸೆ ಇಲ್ಲ. MLA ಆಗಿರೋದೇ ದೊಡ್ಡದಣ್ಣ, ಈ ಕೆಲಸ ಮಾಡೋದೇ ಕಷ್ಟ ಇದೆ. ಇನ್ ಮಿನಿಸ್ಟರ್ ಆಗಿ ಸ್ಟೇಟ್ ಎಲ್ಲ ನಾನೆಲ್ಲ ಸುತ್ತಲಿ.
ಅಲ್ಲ, ನಿಮ್ಮ ಸಮುದಾಯದಲ್ಲಿ
ಬೆಂಬಲಿಗರಿಗೆ thanks ಹೇಳ್ತೀನಿ, ನನ್ನ ಮೇಲೆ ನೀವು ಪ್ರೀತಿ ಇಟ್ಟಿದ್ದೀರಾ.
ಅಲ್ಲ, ಸಮುದಾಯದಲ್ಲಿ ಏಕೈಕ ನೀವು ಶಾಸಕರಿರುವಂತದ್ದು, ಸೊ ಕೊಟ್ರೆ ಏನ್ ತಪ್ಪು ಅಂತ.
ಇಲ್ಲ, ನಾನು ನನ್ನ ಸಮುದಾಯದಲ್ಲಿ ನಾನು ಒಬ್ಬನೇ ಇಲ್ಲ, ನಮ್ ಸೀತಾರಾಮಣ್ಣ ಇದ್ದಾರೆ.
ಇಬ್ಬರಿದ್ದೀರಾ? ಇಬ್ಬರಿದ್ದಾರೆ.
ಹಂಗೇನಾದ್ರೂ ಸಮುದಾಯದಲ್ಲಿ ಕೊಟ್ರೆ ನಮ್ ಸೀತಾರಾಮಣ್ಣ ಕೊಟ್ರು, MS Ramaiah ಕೊಟ್ಟರು. ನಾನು ಇನ್ನೂ ಇಷ್ಟಪಡ್ತೀನಿ. ಇನ್ನೂ ನಾನು ಇನ್ನೂ ಒಂದು ಆಸೆ ಹೇಳ್ತೀನಿ, ಸಮುದಾಯದಲ್ಲಿ ಕೊಡ್ಬೇಕು ಅಂದ್ರೆ ರಕ್ಷಾರಾಮಯ್ಯ ಅವ್ರನ್ನ MLC ಮಾಡಿ ಅವ್ರನ್ನ ಮಿನಿಸ್ಟರ್ ಮಾಡ್ಲಿ ಅಂತ ನಾನು ಬಯಸ್ತೀನಿ. ಸಮುದಾಯದ ಹಿರಿಯರು ಬೆಳಿಬೇಕ್ರಿ, ಅವ್ರದ್ದೊಂದು ಲೀಗೇಸಿ ಇದೆ. ನಾನು ಮೊನ್ನೆ ಬಂದು ಗೆದ್ದು ಬಿಟ್ಟು ಮಿನಿಸ್ಟರ್ ಆಗ್ಬೇಕು ಅಂದ್ರೆ ರಕ್ಷಾರಾಮಯ್ಯ ಅವ್ರನ್ನ MLC ಮಾಡಿ ಮಿನಿಸ್ಟರ್ ಮಾಡ್ಲಿ, ಇಲ್ಲ ಸೀತಣ್ಣನ ಮಿನಿಸ್ಟರ್ ಮಾಡ್ಲಿ, ನನ್ನ ಬೆಂಬಲ ಇದೆ.
ನಿಮ್ಗೆ ಆಸೆ ಇಲ್ವಾ ಸರ್?
ನನಗೆ ಖಂಡಿತವಾಗ್ಲೂ ಇಲ್ಲ, ನಾನು ಆಗೋದು ಇಲ್ಲ, ನನಗೆ ಬೇಡ ಗುರು. Thank you.
ಅಲ್ಲ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್, ದೂರವಾಣಿ ಸಂಖ್ಯೆ 9980581159.